ನಗರದ ತಾಲೂಕು ಕಚೇರಿ ಆವರಣದ ಶ್ರೀ ಗಣಪತಿ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆ ಮತ್ತು ನೂತನ ಗೋಪುರ ಕುಂಭಾಭಿಷೇಕವನ್ನು ದಕ್ಷಿಣಾನ್ಮಯ ಶೃಂಗೇರಿ ಶ್ರೀ ಶಾರದಾ ಪೀಠಾಧೀಶರಾದ ಪರಮ ಪೂಜ್ಯ ಶ್ರೀಮದ್ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಗಳು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಿದರು. ಶಾಸಕರಾದ HD Thammaiah ಮಾತನಾಡಿ, ಕಡೂರು ಜಿಲ್ಲೆಯಾಗಿದ್ದ ಸಮಯದಲ್ಲಿ ವಸ್ತಾರೆ ತಾಲೂಕು ಕಚೇರಿಯ ಆವರಣದಲ್ಲಿ ಈ ಗಣಪತಿಯನ್ನ ಪೂಜಿಸಲಾಗ್ತಿತ್ತು. ನಂತರ ಚಿಕ್ಕಮಗಳೂರು ಜಿಲ್ಲೆಯಾದಾಗ ಅಲ್ಲಿದ್ದ ಗಣಪತಿಯನ್ನು ಇಲ್ಲಿ ತಂದು ಪ್ರತಿಷ್ಠಾಪಿಸಲಾಯಿತು ಎಂದು ದೇವಸ್ಥಾನದ ಹಿನ್ನೆಲೆಯನ್ನ ತಿಳಿಸಿದರು.
ಈ ತಾಲೂಕು ಕಚೇರಿಯ ಈ ಒಂದು ಮಹಾಗಣಪತಿ ದೇವಾಲಯದ ಅದು ಈಗ ತಾನೇ ಅದು ತಾಲೂಕು ಕಚೇರಿ ಗಣಪತಿ ಅಂತಾನೆ ಹೆಸರುವಾಸಿ. ಈಗ ಸಂಕಷ್ಟಹರ ಗಣಪತಿ ಅಂತೇಳಿ ಇವತ್ತಿನಿಂದ ಪ್ರಾರಂಭ ಆಗಿದೆ. ಇದು ಹಿಂದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಏನು ಚಿಕ್ಕಮಗಳೂರು ಇವತ್ತು ಜಿಲ್ಲೆ ಇದೆ, ಅದು ಕಡೂರು ಜಿಲ್ಲೆ ಆಗಿತ್ತು. ಆ ಸಂದರ್ಭದಲ್ಲಿ ವಸ್ತಾರೆ ತಾಲೂಕಾಗಿತ್ತು. ವಸ್ತಾರೆ ತಾಲೂಕಿನ ಕಚೇರಿಯ ಆವರಣದಲ್ಲಿ, ತಾಲೂಕು ಕಚೇರಿಯ ಆವರಣದಲ್ಲಿ ಶ್ರೀ ಈ ಒಂದು ಗಣಪತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ಆಗ ಅದನ್ನ ಅಲ್ಲಿ ಪೂಜೆ ಮಾಡ್ತಾ ಇದ್ರು ಅಂತೇಳಿ ತಿಳಿದವರು ತಿಳಿಸ್ತಾರೆ ಯಾವಾಗಲೂ. ತದನಂತರ ಕಡೂರು ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆಯಾಗಿ ಚಿಕ್ಕಮಗಳೂರು ತಾಲೂಕಾದ ನಂತರ ಚಿಕ್ಕಮಗಳೂರು ತಾಲೂಕಿನಲ್ಲಿ ತಾಲೂಕು ಕಚೇರಿಯಲ್ಲಿ ಆ ಸಣ್ಣ ಗಣಪತಿಯನ್ನ ವಸ್ತಾರೆ ಗ್ರಾಮದಿಂದ ಚಿಕ್ಕಮಗಳೂರಿಗೆ ತಂದು ಪ್ರತಿಷ್ಠಾಪನೆಯನ್ನ ಮಾಡ್ಲಿ ಇಟ್ಟು ಪೂಜೆ ಮಾಡ್ತಾ ಇರೋದು ಪದ್ಧತಿ ಇತ್ತು. ನಂತರ ಪ್ರತ್ಯೇಕವಾಗಿ ದೇವಸ್ಥಾನವನ್ನ ಕಟ್ಟಬೇಕು ಅಂತೇಳಿ ಸಂಕಲ್ಪ ಮಾಡಿ 31/10/1965ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ಕಚೇರಿ ಆವರಣದಲ್ಲಿ ಶಂಕುಸ್ಥಾಪನೆಯನ್ನ ಜಿಲ್ಲಾಧಿಕಾರಿಗಳಿಂದ ಮಾಡಿಸಲಾಗ್ತದೆ. ತಾರೀಕು 5/12/1982ರಲ್ಲಿ ಶ್ರೀ ಮಹಾಗಣಪತಿ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯನ್ನ ಹರಿಹರಪುರದ ಮಠಾಧೀಶರಾಗಿರ್ತಕ್ಕಂಥ ಶ್ರೀ ಶ್ರೀ ಸ್ವಯಂ ಪ್ರಕಾಶ ರಮಾನಂದ ಸರಸ್ವತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಸಲಾಗ್ತದೆ. 19/3/1986ರಲ್ಲಿ ಶ್ರೀ ಮಹಾಗಣಪತಿಯ ಗೋಪುರದ ಕಳಸ ಪ್ರತಿಷ್ಠಾಪನೆಯನ್ನ ಶ್ರೀ ಶ್ರೀ ವಿಭುದೇಶ ತೀರ್ಥ ಸ್ವಾಮೀಜಿಯವರು ಆದಮಾರು ಮಠ ಉಡುಪಿ ಹಾಗೂ ಶ್ರೀ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿ ಪೇಜಾವರ ಮಠ ಇವರ ಸಮ್ಮುಖದಲ್ಲಿ ಅವತ್ತು ನಡೀತದೆ. ತದನಂತರ ನಿಮಗೆಲ್ರಿಗೂ ಗೊತ್ತಿದೆ, 2019ರಲ್ಲಿ ಏನು ಈ ಬಸವನಹಳ್ಳಿ ತಾಲೂಕು ಆಫೀಸ್ ರಸ್ತೆಯನ್ನ ಅಗಲೀಕರಣ ಮಾಡುವ ಸಂದರ್ಭದಲ್ಲಿ ಅಗಲೀಕರಣ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ಅವತ್ತಿದ್ದಂಥ ಶಾಸಕರಾಗಿರ್ತಕ್ಕಂಥ CT ರವಿಯವರು ಮತ್ತೆ ಈ ಕಾಲೇಜ್ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿರ್ತ ವರಸಿದ್ಧಿ ವೇಣುಗೋಪಾಲ್ ಅವರು, ನಮ್ಮ ಈ ಭಾಗದ ನಗರಸಭಾ ಸದಸ್ಯರಾಗಿದ್ದಂಥ ಪ್ರಭು ಅವರು ಮತ್ತೆ ನಾವು ಸಹ ನಗರಸಭಾ ಸದಸ್ಯರಾಗಿದ್ದು ಅವತ್ತಿನ ಸಂದರ್ಭದಲ್ಲಿ ರಸ್ತೆ ಅಗಲೀಕರಣಕ್ಕೆ ಈ ದೇವಾಲಯವನ್ನ ಪಕ್ಕಕ್ಕೆ ಸ್ಥಳಾಂತರ ಮಾಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿ ಆ ಜಾಗಕ್ಕೆ ಗುದ್ದಲಿ ಪೂಜೆಯನ್ನ ಮಾಡ್ತೇವೆ. ತದನಂತರ ಅದು 2013-18 ಸರ್ಕಾರದಲ್ಲಿ ಈ ನೂತನ ತಾಲೂಕು ಕಚೇರಿಯನ್ನ ಉದ್ಘಾಟನೆ ಮಾಡಿದಂತ ಸಂದರ್ಭದಲ್ಲಿ ಆ ಯೋಚನೆ ಮಾಡಿದಾಗ ಆಗ ಶಾಸಕರು ನಾವು ಎಲ್ಲರೂ ಸೇರಿ ಮಾತಾಡಿ ಆ ಒಂದು ಕಟ್ಟಡದ ಗುತ್ತಿಗೆದಾರನಿಂದ ಒಂದಷ್ಟು ಹಣವನ್ನ ಕೊಡಿಸಿ ಸರ್ಕಾರದಿಂದನೂ ಸಹ ಸುಮಾರು 15 ಲಕ್ಷ ರೂವನ್ನ ಕೊಡಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಆ ನಂತರ ಬಹುಶಃ ದೇವಾಲಯಕ್ಕೆ ಗೋಪುರ ಬೇಕು ಅನ್ನೋ ಒಂದು ಒತ್ತಾಸೆಯಿಂದ ಇಲ್ಲೇ ಕುಳಿತಿರ್ತಕ್ಕಂಥ ಹಿರಿಯರಾದ ಕುಬೇರಪ್ಪನವರು, ಮೋಹನಣ್ಣನವರು ಮತ್ತೆ ಒಂದು ಏಕಾಂತರಾಮು ಅವರೆಲ್ಲ ಸೇರಿ ಒಂದು ತಂಡ ಸರ್ಕಾರದ ಹಣದ ಜೊತೆ ಸಾರ್ವಜನಿಕರಿಂದ ಹಣವನ್ನ ಸಂಗ್ರಹ ಮಾಡಿ ಈ ಒಂದು ಗೋಪುರವನ್ನ ನಿರ್ಮಾಣ ಮಾಡಲಿಕ್ಕೆ ಕೆಲಸವನ್ನ ಮಾಡ್ತಾರೆ. ಅಷ್ಟಕ್ಕೂ ಆ ಕಾರ್ಯ ಮುಕ್ತಾಯ ಆಗೋದಿಲ್ಲ. 2023ರಲ್ಲಿ ನಾನು ಶಾಸಕರಾದ ನಂತರ ಮತ್ತೆ ಒಂದು ಸಮಿತಿ ಮಾಡಬೇಕು, ಮತ್ತೆ ಈ ದೇವಾಲಯವನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿ ಮಂಜಪ್ಪನವರ ನೇತೃತ್ವದಲ್ಲಿ ಮಂಜಣ್ಣ ಇರ್ಬೋದು, ತುಂಬಾ ಜನ ಕಾರ್ಯಕರ್ತರು ಇದ್ದಾರೆ, ಅದನ್ನ ನಮ್ಮ ಸಚಿನ್ ಎಲ್ಲರೂ ಒಗ್ಗಟ್ಟಾಗಿ ಈ ದೇವಸ್ಥಾನ ಮಾಡಬೇಕು ಅಂತ ಬಂದಂತ ಸಂದರ್ಭದಲ್ಲಿ ಆಗ ನಾವು ಮತ್ತೆ ತಾಲೂಕು ಕಚೇರಿಯಿಂದ ಈಗಿರ್ತಕ್ಕಂಥ ತಹಶೀಲ್ದಾರ್ ರೇಷ್ಮಾ ಅವರಿಂದ 4 ಲಕ್ಷವನ್ನ ಸರ್ಕಾರದಿಂದ ಕೊಡಿಸುವ ಕೆಲಸವನ್ನ ಮಾಡ್ತೇವೆ. ಮತ್ತೆ ನಮ್ಮ ಶಾಸಕರ ನಿಧಿಯಿಂದ 3 ಲಕ್ಷ ಅನುದಾನವನ್ನ ನೀಡಿ ಉಳಿದಿದ್ದು ಇವತ್ತು ಏನು ದೇವಾಲಯ ಇದೆ, ಇಡೀ ದೇವಾಲಯ ಉಳಿದಿದ್ದು ಈ ಕ್ಷೇತ್ರದ ಎಲ್ಲ ಜನ ಭಕ್ತಾದಿಗಳ ತನು ಮನ ಧನಗಳಿಂದ ಅರ್ಪಿತವಾಗಿದೆ ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಮಾತನಾಡಿ, ವಿಶ್ವದಲ್ಲಿ ಇರುವುದೊಂದೇ ಧರ್ಮ, ಅದು ಹಿಂದೂ ಧರ್ಮ. ಉಳಿದುದೆಲ್ಲವೂ ಮಠ ಮತ್ತು ಪಂಥಗಳು. ಹಿಂದೂ ಧರ್ಮ ಉಳಿದಿರುವುದೇ ಈ ರೀತಿಯ ದೇವಸ್ಥಾನಗಳಿಂದ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಎಲ್ಲದರ ಅಡಿಪಾಯವೇ ಧರ್ಮ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥ ಚತುರ್ವಿಧ ಪುರುಷಾರ್ಥಗಳನ್ನ ಜಗತ್ತಿಗೆ ಕೊಟ್ಟ ನಾಡಿದು. ಧರ್ಮದ ಮೂಲಕವೇ ಎಲ್ಲವೂ ನಡಿಬೇಕು, ಹಾಗೆ ನಡೆದಾಗ ಮಾತ್ರ ಎಲ್ಲವೂ ಸುಭೀಕ್ಷೆಯಿಂದ ನಡೆಯುತ್ತೆ ಅಂತಕ್ಕಂಥದ್ದನ್ನ ಮರ್ತಿದ್ದೇವೆ. ಕಾಲದ ಅವಶ್ಯಕತೆ. ಶೃಂಗೇರಿ ಪೀಠ ಧರ್ಮದ ಪುನರುತ್ಥಾನಕ್ಕೆ ನಿರಂತರವಾಗಿ ತಪೋಗೊಯ್ತಾ ನಾಡಿಗೆ ಸಂಕಷ್ಟ ಬಂದಾಗ ವಿಜಯನಗರ ಸಾಮ್ರಾಜ್ಯದ ಪುನರುತ್ಥಾನಕ್ಕೆ ಪ್ರೇರಣೆ ಕೊಟ್ಟಿದ್ದಿರ್ಬೋದು, ಆ ಮೂಲಕ ದೊಡ್ಡ ಹಾನಿಯಾಗೋದನ್ನು ತಪ್ಪಿಸಿದ್ದಿರ್ಬೋದು. ಇದು ಐತಿಹಾಸಿಕವಾಗಿರ್ತಕ್ಕಂಥ ಸತ್ಯ. ಇವತ್ತು ಅಂಥದೇ ಕಾಲಘಟ್ಟದಲ್ಲಿ ನಾವು ಮತ್ತೊಮ್ಮೆ ತಪೋತೇಜವನ್ನ, ಬ್ರಹ್ಮತೇಜವನ್ನ ನಮಗೆ ಆಶೀರ್ವಾದ ಮೂಲಕ ಕರುಣಿಸಿ ಈ ದೇವಾಲಯಗಳು ಧಾರ್ಮಿಕ ಸಂಸ್ಕಾರ ಕೊಡ್ತಕ್ಕಂಥ, ಭಕ್ತರನ್ನ ಉದ್ಧರಿಸ್ತಕ್ಕಂಥ ಮತ್ತು ಯಾವುದೇ ರೀತಿಯ ಮತ ಪಂಥ ಭೇದಗಳಿಗೆ ಆಸ್ಪದವಿಲ್ಲದೆ ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆಯನ್ನ ಪುನರ್ಸ್ಥಾಪಿಸೋದಕ್ಕೆ ತಮ್ಮ ಆಶೀರ್ವಾದ ಭಕ್ತರ ಮೇಲೆ ಇರಲಿ.
ಬಳಿಕ ಆಶೀರ್ವಚನ ಮಾಡಿದ ಪರಮ ಪೂಜ್ಯರು ಎಲ್ಲರಿಗೂ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಸೂಚಿಸಿದರು ಮತ್ತು ಸನಾತನ ಧರ್ಮದ ವ್ಯಾಖ್ಯಾನವನ್ನ ತಿಳಿಸಿ ಎಲ್ಲರನ್ನ ಆಶೀರ್ವದಿಸಿದರು.
ನೂತನವಾಗಿ ನಿರ್ಮಾಣ ಮಾಡಲ್ಪಟ್ಟಂತಹ ಈ ಸುಂದರವಾದ ದೇವಸ್ಥಾನದಲ್ಲಿ ನೆರವೇರಿಸಿದ್ದೇವೆ. ಮತ್ತು ಆ ಮಹಾಗಣಪತಿಯ ಸನ್ನಿಧಾನದಲ್ಲಿ ಭಗವಂತ ಸದಾಕಾಲ ಪ್ರಸನ್ನನಾಗಿ ತನ್ನ ದಿವ್ಯ ಸಾನ್ನಿಧ್ಯದಿಂದ ಇಲ್ಲಿ ವಿರಾಜಮಾನನಾಗಿ ಎಲ್ಲ ಭಕ್ತರಿಗೂ ಅನುಗ್ರಹವನ್ನು ಮಾಡಬೇಕು, ಎಲ್ಲರ ಸಂಕಷ್ಟಗಳನ್ನು ಪರಿಹಾರ ಮಾಡಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಬೇಕು. ಮತ್ತು ಈ ಊರು, ಈ ಪ್ರಾಂತ್ಯವು ಇದೆಲ್ಲವೂ ಸಹ ವಿಶೇಷವಾದಂತಹ ಒಂದು ಅಭಿವೃದ್ಧಿಯನ್ನು ಹೊಂದಬೇಕು. ಎಲ್ಲ ವಿಧವಾದಂತಹ ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವುದೇ ವಿಘ್ನಗಳಿಲ್ಲದೆ ಒಳ್ಳೆಯ ರೀತಿಯಲ್ಲಿ ಎಲ್ಲ ಕಾರ್ಯಗಳು ಸಹ ನೆರವೇರಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದೇವೆ. ಖಂಡಿತವಾಗಿಯೂ ಆ ಭಗವಂತನ ಅನುಗ್ರಹದಿಂದ ಇನ್ನಷ್ಟು ಒಂದು ವಿಶೇಷವಾದಂತಹ ಅಭಿವೃದ್ಧಿಯನ್ನು ಹೊಂದಿ ಎಲ್ಲ ಭಕ್ತ ಮಹಾಜನರಿಗೂ ಸಹ ಒಳ್ಳೆಯದಾಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶವಿಲ್ಲ.
ಕಾರ್ಯಕ್ರಮದಲ್ಲಿ ಬ್ರಾಹ್ಮಣ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಜೋಶಿ, ಮುಜರಾಯಿ ಇಲಾಖೆಯ ತಹಶೀಲ್ದಾರರಾದ ರೇಷ್ಮಾ, ನಗರಸಭಾ ಅಧ್ಯಕ್ಷರಾದ ಶೀಲಾ ದಿನೇಶ್ ಸೇರಿದಂತೆ ಸಾವಿರಾರು ಭಕ್ತರು ಭಾಗವಹಿಸಿದ್ದರು.
ಶ್ರೀಮದಭಿನವ ವಿದ್ಯಾತೀರ್ಥ ಮಹಾಸ್ವಾಮಿ ಗುರುಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿನಾ ತತ್ಕರಕಮಲ ಸಂಜಾತ.
ISIRI Today, voice of democracy.